ಲಿಂಗಸುಗೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ಗೋನವಾಟ್ಲ. ಇದು ಲಿಂಗಸುಗೂರು ತಾಲೂಕಿನ ಉತ್ತರ ದಿಕ್ಕಿಗೆ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮ ಕೃಷ್ಣಾ ನದಿಯ ದಂಡೆಯ ದಕ್ಷಿಣ ಭಾಗದಲ್ಲಿದೆ. ವಿಜಯನಗರ ಅರಸರ ಕಾಲದಲ್ಲಿ ಗೋಗಳನ್ನು ಸಾಕಿ ರಕ್ಷಣೆ ಮಾಡುತ್ತಿದ್ದ ಸ್ಥಳಕ್ಕೆ ಗೋ ವಾಟ್ಲ ಎಂದರು. ನಂತರ ದಿನಗಳಲ್ಲಿ ಗೋನವಾಟ್ಲ ಎಂದು ಕರೆಯಲಾಯಿತು. ಈ ಗ್ರಾಮ ಬಹಮನಿ ಸುಲ್ತಾನರು ಹಾಗೂ ವಿಜಯನಗರ ಅರಸರ ಆಡಳಿತಕ್ಕೊಳಪಟ್ಟಿತ್ತು. ಗ್ರಾಮದಲ್ಲಿ ದೊರೆಯುವ ಶಾಸನದಲ್ಲಿ ಬಹಮನಿ ಬಾದುಷಾ ಸಾಹೇಬರಿಗೆ ಪುಣ್ಯವಾಗಬೇಕು ಎಂಬುವ ಕಾರ್ಯಗಳು ಕಾರ್ಯಗಳು ತಿಳಿಸುತ್ತದೆ. ನದಿಯ ದಂಡೆಯ ಮೇಲೆ ವಿಜಯನಗರ ಅರಸರ ವಾಸ್ತುಶೈಲಿಯ ಲಕ್ಷ್ಮೀ ಗೋಪಾಲಸ್ವಾಮಿ ದೇವಸ್ಥಾನವಿದೆ. ಈ ಗೋನವಾಟ್ಲ ಅನ್ನುವಂಥ ಹೆಸರು ಗುರುತಿಸುವಂಥ ಗೋಪಾಲಸ್ವಾಮಿ ದೇವಸ್ಥಾನ ಇಲ್ಲಿ ಕಂಡುಬರುವುದು ವಿಶೇಷವಾಗಿದೆ.